ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ಕಿ ಮುಂದೆ ಜೀವನ್ ಹೋಗ್ತಾನೆ. ಆಗ ವಿಕ್ಕಿ ಮತ್ತು ಅವನ ಫ್ರೆಂಡ್ ಶಾಕ್ನಿಂದ ಅವನ್ನೇ ನೋಡ್ತಾರೆ. ಏ ಜೀವನ್, ಎಲ್ಲೋ ಹೋಗಿದ್ಯಾ, 2 ದಿನದಿಂದ ಕಾಣ್ತಿಲ್ವಲ್ಲೋ ಅಂತಾನೆ ಒಬ್ಬ. ವಿಕ್ಕಿ, ನಾನು ನಿನ್ನ ಕಡೆ ಇಲ್ಲ ಅಂದ್ಕೊಂಡೆ ಮಗ, ನಾನು ಯಾವತ್ತಿದ್ರೂ ನಿನ್ನ ಪರನೇ ವಿಕ್ಕಿ ಅಂತಾನೆ ಜೀವನ್. ಸರಿ, ನಾನು ನಿನ್ನ ಫ್ರೆಂಡ್, ನಿನ್ನ ಮಾತನ್ನು ನಂಬ್ತೀನಿ, ಮತ್ತ್ಯಾಕೆ ನಿನ್ನೆ ಕೋರ್ಟಿಗೆ ಬರಲಿಲ್ಲ, ಹೇಳಿದ್ದು ಕೇಳಿಸ್ಲಿಲ್ವಾ, ಎಲ್ಲಿ ಹೋಗಿದ್ದೆ ಅಂತ ಕೇಳಿದೆ ಅಂತಾನೆ ವಿಕ್ಕಿ. ಮೆಡಿಕಲ್ ಎಮರ್ಜೆನ್ಸಿ ಮಗ, ಅಪ್ಪ ಅಮ್ಮ ಊರಿಗೆ ಹೋಗಿದ್ರು, ಮೊನ್ನೆ ರಾತ್ರಿ ದಿಢೀರಂತ ಅಪ್ಪಂಗೆ ಹುಷಾರಿಲ್ಲ ಅಂತ ಫೋನ್ ಬಂತು, ಅದಕ್ಕೆ ನಾನು ತಕ್ಷಣ ಊರಿಗೆ ಹೊರಟೆ ಮಗ ಅಂತಾನೆ ಜೀವನ್. ಫೋನ್ ಯಾಕೋ ಸ್ವಿಚ್ ಆಫ್ ಆಗಿತ್ತು ಅಂತಾನೆ ವಿಕ್ಕಿ. ನಾನು ಅವತ್ತು ಊರಿಗೆ ಹೋಗಬೇಕಾದ್ರೆ ಫೋನು ಕಳೆದೋಗಿತ್ತು ಮಗ, ಸಾರಿ ಹೇಳೋಕ್ಕಾಗಲಿಲ್ಲ ಅಂತಾನೆ ಜೀವನ್. ಆಗ ವಿಕ್ಕಿ ಒಂದು ಉದ್ದ ವಯರನ್ನು ಹಿಡ್ಕೊಂಡು ಜೀವನ್ ಹಿಂದಿನಿಂದ ಅದನ್ನು ತಿರುಗಿಸ್ತಾ ಅವನ್ನ ಸಾಯಿಸೋಕೆ ನೋಡ್ತಾ, ನಿನ್ನ ಕ್ಲೋಸ್ ಫ್ರೆಂಡ್ ನಮಗೆ ಇದೆಲ್ಲ ಗೊತ್ತಾಗಲಿಲ್ವಲ್ಲೋ ಅಂತ ಇನ್ನೊಬ್ಬ ಫ್ರೆಂಡ್ಗೆ ಸನ್ನೆ ಮಾಡ್ತಾನೆ. ಆಗ ಅವನು ಅವನ ಅಮ್ಮಂಗೆ ಕಾಲ್ ಮಾಡಿ, ವಿಕ್ಕಿ ಫೋನಿಗೆ ಸಿಕ್ಕಲಿಲ್ಲ, ಅಪ್ಪ ಈಗ ಹೇಗಿದ್ದಾರೆ ಅಂತೆಲ್ಲ ವಿಚಾರಿಸ್ತಾನೆ. ಈಗ ಪರವಾಗಿಲ್ಲ, ಅವನ ಫೋನು ಕಳೆದು ಹೋಗಿದೆ, ವಿಕ್ಕಿ ಮನೆ ಕಡೆಯೇ ಅವನು ಹೊರಟಿದ್ದಾನೆ, ಅಲ್ಲೇ ವಿಚಾರಿಸಿ ಅಂತ ಕಾಲ್ ಕಟ್ ಮಾಡ್ತಾರೆ ಅಮ್ಮ. ಆಗ ವಿಕ್ಕಿಗೆ ಜೀವನ್ ಮೇಲೆ ನಂಬಿಕೆ ಬರುತ್ತೆ. ವಯರನ್ನು ತೆಗೆದು ಬಿಸಾಕ್ತಾನೆ. ಏಯ್ ಜೀವನ್, 2 ದಿನ ಜೀವನೇ ಬಾಯಿಗೆ ಬರ್ಸ್ಬಿಟ್ಟಿದ್ಯಲ್ಲೋ, ನೀನು ಎಲ್ಲಿ ಅಂತ ಎಷ್ಟು ಹೆದರ್ಕೊಂಡಿದ್ದೆ ಗೊತ್ತಾ, 5 ನಿಮಿಷ ಹೆಚ್ಚು ಕಮ್ಮಿ ಆಗಿದ್ದರೂ ನಿನ್ನ ಜೀವನೇ ತೆಗೆದ್ಬಿಡ್ತಿದ್ದೆ ಲೋ, ನೀನು ನನ್ನ ಫ್ರೆಂಡ್ ಕಣೋ, ಎಷ್ಟು ಬೇಜಾರಾಗಿತ್ತು ಗೊತ್ತಾ ನಿನ್ನ ಸಾಯಿಸೋದಕ್ಕೆ ಅಂತಾನೆ. ಆಗ ಜೀವನ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಅರ್ಜುನ್ ಜೀವನ್ ಹತ್ರ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತಾರೆ, ಇವಾಗ ವಿಕ್ಕಿ ಗಮನ ನಿನ್ನ ಮೇಲಿದೆ, ನೀನು ಮೊದಲು ಬಚಾವಾಗಬೇಕು ಅಂತಾನೆ. ಹಾಗಾದರೆ ನಾನು ಏನು ಮಾಡಲಿ, ನಮ್ಮ ಊರಿಗೆ ಹೋಗ್ಲಾ ಅಂತ ಜೀವನ್ ಅಂದಾಗ, ಬೇಡ ಬೇಡ, ಹೇಳಿ ಕೇಳಿ ವಿಕ್ಕಿ MLA ಮಗ, ಒಳ್ಳೆ ಕೆಲಸ ಮಾಡೋ ಮನ್ಸು ಬಂದಿಲ್ಲ ಅಂದರೂ ಕೆಟ್ಟ ಕೆಲಸ ಮಾಡೋಕ್ಕೆ ಅವನ ತಲೆ ಚೆನ್ನಾಗಿ ಓಡುತ್ತೆ, ಮತ್ತೆ ಹೋಗಿ ವಿಕ್ಕಿ ಗ್ಯಾಂಗ್ ಜೊತೆ ಸೇರ್ಕೊ ಅಂತಾನೆ ಅರ್ಜುನ್. ಮತ್ತೆ ಅಲ್ಲೇ ಹೋದರೆ ಅಂತಾನೆ ಜೀವನ್. ಏನೂ ಮಾಡಲ್ಲ, ಅವ್ರು ನಿನ್ನ ಫ್ರೆಂಡ್ಸ್ ತಾನೇ, ಏನೂ ಆಗಿಲ್ಲ ಅನ್ನೋ ಥರ ನಾರ್ಮಲ್ ಆಗಿದ್ಬಿಡು, ನೀನು ನಂಬೋ ಥರ ಏನಾದರೂ ಹೇಳಿದರೆ ಅವ್ರು ಖಂಡಿತ ನಂಬ್ತಾರೆ. ಜೀವನ್, ನೀನು ಸೇಫ್ ಆಗೋಕ್ಕೆ ಇದೊಂದೇ ದಾರಿ ಇರೋದು, ನೀನು ಅವ್ರ ಜೊತೆ ಇದ್ರೇ ಸೇಫ್ ಅಂತ ಅರ್ಜುನ್ ಹೋಗ್ತಾನೆ. ನಂತರ ಜೀವನ್ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬರ್ತಾನೆ. ನೀನು ಭಾರ್ಗವಿ ಜೊತೆ ಸೇರ್ಕೊಂಡಿದ್ಯಾ, ನನ್ನ ವಿರುದ್ಧನೇ ಸಾಕ್ಷಿ ಹೇಳೋಕ್ಕೆಲ್ಲ ಬಂದುಬಿಡ್ತೀಯಾ ಅಂತ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ ಅಂತಾನೆ ವಿಕ್ಕಿ. ನಾನು ಯಾಕೆ ಭಾರ್ಗವಿ ಸಪೋರ್ಟ್ ಮಾಡಲಿ ಮಗ, ನಾನು ಯಾವತ್ತಿದ್ರೂ ನಿನ್ನ ಕಡೆನೇ ವಿಕ್ಕಿ ಅಂತಾನೆ ಜೀವನ್. ನಿನ್ನ ಜೀವನ ಚೆನ್ನಾಗಿರಬೇಕು ಅಂದರೆ, ನೀನು ಸೇಫ್ ಆಗಿರಬೇಕು ಅಂದರೆ ನನ್ನ ಜೊತೆನೇ ಇರಬೇಕು, ಗೊತ್ತಾಯ್ತಾ ಜೀವನ್ ಅಂತಾನೆ ವಿಕ್ಕಿ. Thank you, ಈ ವಿಚಾರನ ಮೊದಲು JP ಅಂಕಲ್ಗೆ ತಿಳಿಸ್ಬೇಕು, ಅವರೊಬ್ಬರಿಂದ ಮಾತ್ರ ನನ್ನ ಬಚಾವ್ ಮಾಡೋಕ್ಕೆ ಸಾಧ್ಯ, ನೀನು ಬಂದಿರೋ ವಿಚಾರ ತಿಳಿದ್ರೆ ಅವರಿಗೂ ಸಮಾಧಾನ ಆಗುತ್ತೆ ಅಂತ ವಿಕ್ಕಿ ಹೋಗ್ತಾನೆ. ಈಚೆ ಬೃಂದ ಫೋನಲ್ಲಿ ರಾಮಣ್ಣನ ಹತ್ರ, ನೀನು ಯಾವ ಸೀಮೆ ಬ್ರೋಕರಯ್ಯ, ಒಪ್ಸೋಕೆ ಆಗಿಲ್ಲ ಅಂತಿದ್ಯಲ್ಲ ಅಂತಾಳೆ. ಮೇಡಮ್, ನಾನು ಎಷ್ಟು ಸಲ ಹೇಳಿದರೂ ಆಯಪ್ಪ ಕೇಳೋಕೆ ತಯಾರಿಲ್ಲ, ನನ್ನ ಮಗಳಿಗೆ ಸ್ವಲ್ಪ ಟೈಮ್ ಬೇಕು, ಮದುವೆ ಆಗುವಾಗ ಹೇಳ್ತೀನಿ ಅಂದರು. ನಿಮ್ಮ ದೊಡ್ಡ ಮಗಳ ಹಾಗೆ ಓಡಿ ಹೋದರೆ ಕಷ್ಟ ಅಂತನೂ ಅಂದೆ ಅಂತಾರೆ ರಾಮಣ್ಣ. ಏಯ್ ಅಂತಾಳೆ ಬೃಂದ. ಮೇಡಮ್ ನಿಮ್ಮನ್ನು ಬೈದಿದ್ದಲ್ಲ, ಅವರನ್ನು ಹೆದರಿಸೋಕೆ ಹಾಗಂದೆ, ಅದಕ್ಕೂ ಅವ್ರು ಕ್ಯಾರೆ ಅನ್ನಲಿಲ್ಲ. ಅಷ್ಟೇ ಯಾಕೆ ಮೇಡಮ್ ನನ್ನನ್ನು ಮನೆಯಿಂದ ಆಚೆ ದಬ್ಬಿದ್ರು ಅಂತಾರೆ ರಾಮಣ್ಣ. ಇಷ್ಟಾದರೂ ಅಪ್ಪಂಗೆ ಭಾರ್ಗವಿ ಮೇಲೆ ನಂಬಿಕೆ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಮೇಡಮ್ ಅವ್ರ ಹಾವಭಾವ ನೋಡ್ತಿದ್ರೆ ಭಾರ್ಗವಿ ಈಗಾಗಲೇ ಬೇರೆ ಹುಡುಗನ ನೋಡ್ಕೊಂಡಿದ್ದಾಳೆ ಅನಿಸುತ್ತೆ ಅಂತಾನೆ ರಾಮಣ್ಣ. ಆಗ ಬೃಂದ ಕಾಲ್ ಕಟ್ ಮಾಡಿ, ಇಷ್ಟೊಂದು ಯೋಚನೆ ಮಾಡೋದ್ಯಾಕೆ, ವಿಷಯನ ನೇರವಾಗಿ ಅವನಿಂದನೇ ತಿಳ್ಕೊಳ್ಳೋಣ ಅಂತ ಇರುವಾಗ ಅರ್ಜುನ್ ಬರ್ತಾನೆ. ಅರ್ಜುನ್ ಅಂತಾಳೆ ಬೃಂದ. ಎಸ್ ಅಂತಾನೆ ಅರ್ಜುನ್. ಎಲ್ಲಿಗೆ ಹೋಗಿತ್ತು ಸವಾರಿ? ಹೋ ಹುಡುಗಿನ ನೋಡೋಕೆ ಹೋಗಿದ್ರಾ ಸಾಹೇಬ್ರು ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ಸುಮ್ಮನೆ ಆಚೆ ಹೋಗಿದ್ದೆ ಅಂತಾನೆ ಅರ್ಜುನ್. ಸಾರಿ ಅರ್ಜುನ್, ಅವತ್ತು ವಂದನ ಬಗ್ಗೆ ಮದುವೆ ಅದು ಇದು ಅಂತೆಲ್ಲ ಮಾತಾಡಿಬಿಟ್ಟೆ, ಮಾವನ ಸಪೋರ್ಟ್ ಮಾಡೋ ಭರದಲ್ಲಿ ನಿನ್ನ ಪ್ರೀತಿನ ಮರ್ತ್ಬಿಟ್ಟಿದ್ದೆ, ಈ ಅತ್ತಿಗೆನ ಕ್ಷಮಿಸ್ತೀಯ ಅಲ್ವಾ ಅಂತಾಳೆ ಬೃಂದ. ಅದಕ್ಕೆ ಯಾಕೆ ಸಾರಿ ಕೇಳ್ತೀರಾ, ಡ್ಯಾಡ್ ಮಾತು ಅಂದಾಗ ನನಗೂ ಹಾಗೆ ಅನಿಸುತ್ತೆ ಬಿಡಿ ಅಂತಾನೆ ಅರ್ಜುನ್. ಆದರೂ ಇತ್ತೀಚೆಗೆ ಈ ಅತ್ತಿಗೆ ಮೇಲೆ ನಂಬಿಕೆ ಕಡಿಮೆ ಆಗೋಗಿದೆಯಲ್ಲ ಅರ್ಜುನ್. ಯಾರ ಅಂತಾಳೆ ಬೃಂದ. ಯಾಕತ್ತಿಗೆ ಹೀಗಂತಿದ್ದೀರಾ ಅಂತಾನೆ ಅರ್ಜುನ್. ಮತ್ತೇನು, ಮುದ್ದಾಗಿ ಅತ್ತಿಗೆ ಅತ್ತಿಗೆ ಅಂತ ಹಿಂದೆನೇ ಓಡಾಡಿಕೊಂಡು ಲವ್ ಸ್ಟೋರಿ ಹೇಳ್ತಿದ್ದ ಹುಡುಗ ಈಗ ನನ್ನ ಹತ್ರನೇ ಮಾತೇ ಆಡಲ್ಲಪ್ಪ ಅಂತಾಳೆ ಬೃಂದ. ನಿಮ್ಮ ಹತ್ರ ಬಿಟ್ಟು ನಾನು ಯಾರ ಹತ್ರ ಹೇಳಲಿ, ಹಾಗೇನಾದರೂ ವಿಷಯ ಇದ್ದರೆ ನಿಮ್ಮ ಹತ್ರನೇ ಹೇಳ್ತೀನಿ ಅಂತಾನೆ ಅರ್ಜುನ್. ಹೇಳು ಮತ್ತೆ, ಎಲ್ಲಿವರೆಗೆ ಬಂತು ನಿಮ್ಮ ಪ್ರೇಮಾಯಣ ಅಂತಾಳೆ ಬೃಂದ. ಅದು ಅದು ಅಂತಾನೆ ಅರ್ಜುನ್. ಏನೋ ಹೀಗೆ ನುಲಿತಿದ್ಯಾ, ಮತ್ತೆ ಹೋಗಿ ಪ್ರಪೋಸ್ ಮಾಡಿಬಿಟ್ಯಾ ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ಈ ಸಲ ನನ್ನ ಟಗರು ಪುಟ್ಟಿನೇ ಪ್ರಪೋಸ್ ಮಾಡಿದ್ಲು ಅಂತಾನೆ ಅರ್ಜುನ್. ಆಗ ಬೃಂದ ಶಾಕ್ ಆಗ್ತಾಳೆ. ಈಚೆ ಪೂರ್ಣಿಮಾ ಸಂಧ್ಯಾ ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ನಿಮ್ಮ ಅಕ್ಕ ಫೋನಿಗೆ ಸಿಕ್ಕಿದ್ಲಾ, ಊಟಕ್ಕೆ ಬರ್ತಾಳಂತ ಅಂತಾರೆ ಪೂರ್ಣಿಮಾ. ಕೋರ್ಟಲ್ಲಿ ಏನೋ ಕೆಲಸ ಇದೆಯಂತೆ, ಬರೋದು ಸ್ವಲ್ಪ ತಡ ಆಗುತ್ತೆ ಅಂದರು ಅಂತಾಳೆ ಸಂಧ್ಯಾ. ಏನು ಹುಡುಗಿನೋ ಏನೋ, ಹೊತ್ತು ಗೊತ್ತು ಊಟನೂ ಮಾಡಲ್ಲ, ಕೆಲಸ ಕೆಲಸ ಅಂತ ಕಾಲಿಗೆ ಚಕ್ರ ಕಟ್ಕೊಂಡಿರ್ತಾಳೆ ಅಂತಾರೆ ಪೂರ್ಣಿಮಾ. ಅಕ್ಕನ ಬೈಬೇಡಿ ಅಮ್ಮ, ಇರೋ ಜವಾಬ್ದಾರಿ ಜೊತೆ ನಾನೊಬ್ಬಳು ಹೆಚ್ಚಾಗಿದ್ದೀನಿ, ನಂದೊಂದು ಕೇಸ್ ಬೇರೆ ಅಂತಾಳೆ ಸಂಧ್ಯಾ. ನೀನು ಬೇರೆಯವಳು ಅನ್ನೋ ತರಹ ಮಾತಾಡಿದರೆ ಸರಿಯಾಗಿ ಬಾರಿಸ್ತೀನಿ ನೋಡು, ನೀನು ನಮ್ಮನೆ ದತ್ತುಪುತ್ರಿ ಇದ್ದ ಹಾಗೆ ಅಂತಾರೆ ಪೂರ್ಣಿಮಾ. ಅಪ್ಪಂಗೆ ಊಟಕ್ಕೆ ಮೊದಲು ಮಾತ್ರೆ ಕೊಡೋಕೆ ಹೇಳಿದ್ಲು ಅಕ್ಕ, ಮರ್ತ್ಬಿಟ್ಟಿದ್ದೆ, ಕೊಟ್ಟು ಬರ್ತೀನಿ ಅಂತ ಸಂಧ್ಯಾ ಹೇಳುವಾಗ ನಾನು ಕೊಟ್ಟಾಯಿತು, ಮಾತ್ರೆ ಎಲ್ಲನೂ ಖಾಲಿನೂ ಆಯಿತು, ಇನ್ನು ಅವರನ್ನು ಹುಷಾರಾಗಿ ನೋಡ್ಕೋಬೇಕು ಅಷ್ಟೇ ಅಂತಾರೆ ಪೂರ್ಣಿಮಾ. ಒಂದೇ ಸಲ ಆಪರೇಷನ್ ಅಂದಾಗ ಅಕ್ಕ ಇದಕ್ಕೆಲ್ಲ ದುಡ್ಡು ಹೇಗೆ ಹೊಂದಿಸಿದ್ರು ಅಮ್ಮ ಅಂತಾಳೆ ಸಂಧ್ಯಾ. ಭಾರ್ಗವಿ ದುಡ್ಡಿಗೆ ತುಂಬ ಕಷ್ಟಪಟ್ಟಳು, ಆದರೆ ಭಾರ್ಗವಿ ಫ್ರೆಂಡ್ ಇದ್ದಾನಲ್ಲ ಅರ್ಜುನ್, ಅವನು ಬಂದು ನಮಗೆ ಸಹಾಯ ಮಾಡ್ದ ಅಂತಾರೆ ಪೂರ್ಣಿಮಾ. ಅಮ್ಮ ಅರ್ಜುನ್ನ ನೋಡಿದರೆ ಹೇಗೆ ಅನಿಸುತ್ತೆ ಅಂತಾಳೆ ಸಂಧ್ಯಾ. ಅರ್ಜುನ್ನ ನೋಡಿದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳು, ಕಷ್ಟ ಕಾಲದಲ್ಲಿ ಆ ಹುಡುಗ ಬಂದು ಸಹಾಯ ಮಾಡ್ದ, ಒಳ್ಳೆ ಹುಡುಗ, ನೇರವಾದ ಮಾತು, ಬಂಗಾರದಂಥ ಮನಸ್ಸು, ನಮ್ಮ ಭಾರ್ಗವಿಗೆ ಅಂಥ ಹುಡುಗನೇ ಸಿಗಲಿ ಅನಿಸುತ್ತೆ ಕಣೆ ಅಂತಾರೆ ಪೂರ್ಣಿಮಾ. ಈಚೆ ಬೃಂದ, ಅದಕ್ಕೆ ನೀನು ಏನಂದೆ, ಹ್ಞೂ ಅಂದ್ಯಾ ಅಂತಾಳೆ. ಇಲ್ಲ ಅತ್ತಿಗೆ, ಸ್ವಲ್ಪ ದಿನ ಬಿಟ್ಟು ಹೇಳ್ತೀನಿ ಅಂತ ಟೈಮ್ ಕೇಳಿದ್ದೀನಿ ಅಂತಾನೆ ಅರ್ಜುನ್. ಅರ್ಜುನ್, ಆದರೂ ನನಗ್ಯಾಕೋ ಆ ಹುಡುಗಿ ಬೇಡ ಅನ್ನಿಸ್ತಿದೆ, ಒಂದಿನ ಬಂದು ಬೇಡ ಅಂತಾಳೆ, ಇನ್ನೊಂದು ದಿನ ಬಂದು ಹ್ಞೂ ಅಂತಾಳೆ. ಅವಳು ಈ ಹುಚ್ಚಾಟದಲ್ಲಿ ನಿನ್ನ ಜೀವನ ಹಾಳಾಗಬಾರ್ದು ನೋಡು ಅರ್ಜುನ್ ಅಂತಾಳೆ ಬೃಂದ. ಅತ್ತಿಗೆ, ನನ್ನ ಹುಡುಗಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ, ನೀವು ಅವರನ್ನು ಮೀಟ್ ಆಗಿಲ್ಲ, ಅದಕ್ಕೆ ಈ ಥರ ಮಾತಾಡ್ತಿದ್ದೀರಾ. ಒಂದು ಸಲ ಅವರನ್ನು ಮೀಟಾಗಿ ಆವಾಗ ನನ್ನ ಹುಡುಗಿ ಹೇಗೆ ಅಂತ ನಿಮಗೆ ಅರ್ಥ ಆಗುತ್ತೆ ಅಂತ ಅರ್ಜುನ್ ಹೋಗ್ತಾನೆ. ವಿಷಯ ತುಂಬಾ ಮುಂದುವರೆದಿದೆ, ಅದಕ್ಕೇನಾ ಮೇಡಮ್ ಇವನ್ನ ಸ್ಕೂಟರಲ್ಲಿ ಕೂರಿಸ್ಕೊಂಡು ಊರು ಸುತ್ತಿದ್ದು? ನಿಮ್ಮಿಬ್ಬರನ್ನ ಹೀಗೆ ಬಿಟ್ಟರೆ ಇವತ್ತು ಗಾಡೀಲಿ ಓಡಾಡ್ತೀರಾ, ಮುಂದೆ ನಮ್ಮ ಮನೇಲಿ ಕಣ್ಮುಂದೆನೇ ಓಡಾಡ್ತೀರಾ. ನಿನಗೆ ಗೊತ್ತಿಲ್ಲದೆ ನೀನು ನನಗೆ ಹೆಲ್ಪ್ ಮಾಡಿದ್ಯಾ ಅರ್ಜುನ್. ನೀನು ಟೈಮ್ ಕೇಳಿರೋದು ನಿಮ್ಮಿಬ್ಬರು ಒಂದಾಗೋಕ್ಕಲ್ಲ, ದೂರ ಆಗೋಕ್ಕೆ. ನೀನು ನಿರ್ಧಾರ ಮಾಡಿ ಹೇಳುವಷ್ಟರಲ್ಲಿ ನಾನು ನಿಮ್ಮಿಬ್ಬರನ್ನ ಯಾವತ್ತೂ ಒಂದಾಗಲೇಬಾರ್ದು, ಹಾಗೆ ದೂರ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಈಚೆ ಪೂರ್ಣಿಮಾ ಅರ್ಜುನ್ನ ನೋಡಿದರೆ ನಿನಗೇನು ಅನಿಸುತ್ತೆ ಅಂತಾರೆ. ನನಗೂ ಹಾಗೆ ಅನಿಸುತ್ತಮ್ಮ, ಈ ಕೇಸ್ ವಿಚಾರದಲ್ಲಿ ಅವ್ರು ನಮ್ಮ ಜೊತೆಯಾಗಿ ನಿಲ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬೇರೆಯವ್ರ ಕಷ್ಟಕ್ಕೆ ಹೆಗ್ಲಾಗ್ತಾರೆ, ಕೊಟ್ಟ ಮಾತನ್ನು ತಪ್ಪಲ್ಲ. ಅವರನ್ನು ನೋಡ್ತಾ ಇದ್ದರೆ ಸೇಮ್ ಟು ಸೇಮ್ ಭಾರ್ಗವಿ ಅಕ್ಕನೇ ಅನಿಸುತ್ತೆ ಅಂತಾಳೆ ಸಂಧ್ಯಾ. ಸಂಧ್ಯಾ, ನೀನು ಒಂದು ಮಾತು ಕೇಳಲ್ಲ, ನಿಜ ಹೇಳು, ನಮ್ಮ ಭಾರ್ಗವಿ ಮನಸ್ಸಲ್ಲಿರೋ ಹುಡುಗ ಅವನೇ ಅಲ್ವಾ ಅಂತಾರೆ ಪೂರ್ಣಿಮಾ. ನನಗೆ ಗೊತ್ತಿಲ್ಲ ಅಂತಾಳೆ ಸಂಧ್ಯಾ. ಹೋಗೇ ನೀನು ಅವಳ ಪಾರ್ಟಿನೇ, ಇಬ್ಬರು ಬುಟ್ಟೆ ಬಿಟ್ಕೊಡಲ್ಲ ಅಂತೀರಾ ಅಂತಾರೆ ಪೂರ್ಣಿಮಾ. ಹಾಗೇನಿಲ್ಲಮ್ಮ, ನನಗೆ ಗೊತ್ತಾದಾಗ ನಿಮಗೆ ಬಂದು ಹೇಳ್ತೀನಿ ಸರಿನಾ ಅಂತಾಳೆ ಸಂಧ್ಯಾ. ಸರಿ ಹೇಳು ಸಂಧ್ಯಾ, ಇಲ್ಲ ಅಂದರೆ ಬೇರೆ ಗಂಡಾದರೂ ಹುಡುಕ್ತೀವಿ ಅಂತಾರೆ ಪೂರ್ಣಿಮಾ. ಅಕಸ್ಮಾತ್ ಅಕ್ಕ ಅರ್ಜುನನ್ನೇ ಇಷ್ಟಪಡ್ತಿದ್ರೆ ಅಂತಾಳೆ ಸಂಧ್ಯಾ. ಎಂಥ ಮಾತು ಹೇಳಿದೆ ಸಂಧ್ಯಾ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂದಂಗಾಯಿತು. ನಾನು ಕಣ್ಣು ಮುಚ್ಕೊಂಡು ಧಾರೆ ಎರೆದು ಕೊಡ್ತೀನಿ ಕಣೆ ಅಂತಾರೆ ಪೂರ್ಣಿಮಾ. ಈಚೆ ಸಾಕ್ಷಿ ಫೋನ್ ತೋರಿಸ್ತಾ, ಅಕ್ಕ ಇಲ್ಲಿ ನೋಡಿ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್, ಅರ್ಜುನ್ ಮದುವೆಗೆ ಇದನ್ನೇ ತಗೊಳ್ಳೋಣ ಅಂತಾಳೆ. ಅಲ್ಲ ಸಾಕ್ಷಿ, ಇಷ್ಟೊಂದು ಬೆಲೆ ಬಾಳೋ ಸೀರೆನ ಆನ್ಲೈನಲ್ಲಿ ತಗೊಳ್ಳೋದಕ್ಕಿಂತ ನಾವು ಯಾವುದಾದ್ರೂ ಡಿಸೈನರ್ನ ಬುಟ್ಟಿಗೆ ಹೋಗಿ ನಮಗೆ ಯಾವ ಥರ ಬೇಕು ಅಳತೆ ಎಲ್ಲ ಕೊಟ್ಟು ಸೀರೆ ನೋಡಿಕೊಂಡು ತಗೊಳ್ಳೋದು ಬೆಟರ್ ಅಲ್ವಾ ಅಂತಾರೆ ನಿರ್ಮಲಾ. ಹಾಗೆ ಮಾಡೋಣ ಅಕ್ಕ ಅಂತಾಳೆ ಸಾಕ್ಷಿ. ಆಗ ವಂದನ ಮಾವ ಮಾವ ಅಂತ ಕೂಗ್ತಾ ಬರ್ತಾಳೆ. ನಿರ್ಮಲಾ ಸಾಕ್ಷಿ ಬಂದು ವಂದನನೇ ನೋಡ್ತಾ, ವಂದನ ಏನಾಯಿತು, ಯಾಕಿಷ್ಟು ಗಾಬರಿ ಆಗಿದೆಯಾ ಅಂತಾರೆ. ಮಾವ ಎಲ್ಲಿ, ನಾನು ಅವ್ರ ಹತ್ರನೇ ನೇರವಾಗಿ ಮಾತಾಡ್ತೀನಿ, ಮಾವ ಮಾವ ಅಂತ ಕೂಗ್ತಾಳೆ ವಂದನ. JP ಮನೆಯಲ್ಲಿಲ್ಲ ವಂದನ, ಏನು ಪ್ರಾಬ್ಲಮ್ಮು ನನಗೆ ಹೇಳು, ನಾನು ಸಾಲ್ವ್ ಮಾಡ್ತೀನಿ ಅಂತಾರೆ ನಿರ್ಮಲಾ. ನನಗೂ ಅರ್ಜುನ್ಗೂ ಈಗಲೇ ಮದುವೆ ಆಗಬೇಕು ಅಂತಾಳೆ ವಂದನ. ನಾವು ಅದಕ್ಕೆ ಸ್ಯಾರಿ ಸೆಲೆಕ್ಟ್ ಮಾಡ್ತಿದ್ವಿ, ಇನ್ನೇನು ಮದುವೆ ಡೇಟ್ ಫಿಕ್ಸ್ ಮಾಡೋದು, ತಯಾರಿ ಶುರು ಮಾಡ್ಕೊಳ್ಳೋದು ಅಲ್ವಾ ಅಕ್ಕ ಅಂತಾಳೆ ಸಾಕ್ಷಿ. ನಾನು ಹೇಳಿದ್ದು ಆಮೇಲೆಲ್ಲ, ಇವತ್ತು ನಾಳೆ ನಾಡಿದ್ದು ಆದಷ್ಟು ಬೇಗ ಮದುವೆ ಆಗಬೇಕು, ಬೇಗ ಅಂತಾಳೆ ವಂದನ. ಏನು ಹೇಳ್ತಿದ್ಯಾ ವಂದನ, ಒಂದೇ ದಿನದಲ್ಲಿ ಮದುವೆನಾ ಅಂತಾರೆ ನಿರ್ಮಲಾ. ನಮ್ಮ ವಂದನಾಗೆ ಅರ್ಜುನ ಮೇಲೆ ಎಷ್ಟು ಪ್ರೀತಿ ಇದೆ, ಒಂದಿನನೂ ಬಿಟ್ಟಿರಲ್ಲ ಅಂತಾಳೆ ಅಂತಾರೆ ಸಾಕ್ಷಿ. ಹೌದು, ನನಗೇನು ಅವನ ಮೇಲೆ ಪ್ರೀತಿ ಇದೆ, ಬಟ್ ಅವನಿಗೆ ಇನ್ಯಾವಳದೋ ಮೇಲೆ ಪ್ರೀತಿ ಇದೆ ಅಂತಾಳೆ ವಂದನಾ. ಈಚೆ ಸಂಧ್ಯಾ ಈ ಮಾತನ್ನು ನೆನ್ಪಿಟ್ಕೊಳ್ಳಿ ಅಮ್ಮ, ಅಕಸ್ಮಾತ್ ಅಕ್ಕ ಅವರನ್ನು ಇಷ್ಟಪಡ್ತಿದ್ರೆ ನೀವು ಅವರಿಗೆ ಮದುವೆ ಮಾಡಿಕೊಡ್ಬೇಕು ಅಂತಾಳೆ. ಹ್ಞೂ, ಭಾರ್ಗವಿ ಜೊತೆ ಇದ್ದು ಇದ್ದು ನೀನು ಲಾಯರ್ ಆಗಿಬಿಟ್ಟಿದ್ಯಾ ಕಣೆ, ನಾನೇನು ಬಾಂಡ್ ಪೇಪರ್ ಮೇಲೆ ಬರೆದು ಕೊಡಬೇಕಾ? ಖಂಡಿತವಾಗ್ಲೂ ಮದುವೆ ಮಾಡಿಕೊಡ್ತೀನಿ, ಮೊದಲು ನಿಮ್ಮ ಅಕ್ಕನ ಮನಸ್ಸಲ್ಲಿ ಏನಿದೆ ಅಂತ ಬಾಯಿ ಬಿಡಿಸು ಅಂತಾರೆ ಪೂರ್ಣಿಮಾ. ಸರಿ ಅಮ್ಮ ಅಂತಾಳೆ ಸಂಧ್ಯಾ. ನನಗೋಸ್ಕರ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ನನಗೆ ಗೊತ್ತು ಅಕ್ಕ. ಕೇಸ್ ಅಂತ ಬಿಡಿಗಾಸನ್ನು ನನ್ನಿಂದ ಕೊಡೋದಕ್ಕೆ ಆಗಿರಲಿಲ್ಲ, ಆದರೆ ಈಗ ನಿಮ್ಮ ಋಣ ತೀರ್ಸೋಕೆ ನನಗೊಂದು ಅವಕಾಶ ಸಿಗ್ತಿದೆ. ನಿಮ್ಮನ್ನು ಅರ್ಜುನ್ ಅಣ್ಣನ ಒಂದು ಮಾಡೋಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ ಅಂತ ಸಂಧ್ಯಾ ಯೋಚನೆ ಮಾಡ್ತಾಳೆ. ಈಚೆ ನಿರ್ಮಲಾ, ಅವನು ಯಾರನ್ನೇ ಇಷ್ಟಪಟ್ಟಿದ್ರು ಈ ಮನೆ ಸೊಸೆ ಯಾವತ್ತಿದ್ರು ನೀನೇ ಅಂತಾರೆ. ಅದೇ ನಾನೇ ಈ ಮನೆ ಸೊಸೆ ಆಗೋಕ್ಕೆ ನಾನು ಅರ್ಜುನ್ ಹೆಂಡತಿ ಆಗಬೇಕಲ್ವಾ, ಅವನು ಆ ಹುಡುಗಿನ ಮದುವೆ ಆಗಿಬಿಟ್ರೆ ನಾನೇನು ಮಾಡಲಿ ಅಂತಾನೆ ವಂದನಾ. ಇವಳು ಇದನ್ನು ದೊಡ್ಡದು ಮಾಡಿ ರಂಪಾಟ ಮಾಡ್ತಿದ್ದಾಳಲ್ಲ, ಜೇಪಿಗೇನಾದರೂ ಇದು ಗೊತ್ತಾದರೆ ಅಷ್ಟೇ ಕತೆ ಅಂತ ನಿರ್ಮಲ ಯೋಚನೆ ಮಾಡ್ತಾರೆ. ಹಾಗೇನೂ ಇಲ್ಲ ವಂದನಾ, ನಮ್ಮ ಅರ್ಜುನ್ ನಿನ್ನನ್ನೇ ಇಷ್ಟಪಡ್ತಿರೋದು, ನೀನು ಕನ್ಫ್ಯೂಸ್ ಮಾಡ್ಕೊಂಡಿದ್ಯಾ ಅನಿಸುತ್ತೆ. ಅರ್ಜುನ್ ನನ್ನ ಅವಾಯ್ಡ್ ಮಾಡ್ತಿರೋದನ್ನು ತಿಳ್ಕೊಳ್ಳದೆ ಇರೋದು ಅಷ್ಟು ದಡ್ಡಿ ನಾನಲ್ಲ, ಅವನು ನನ್ನ ಕೈ ಜಾರಿ ಹೋಗುವಷ್ಟರಲ್ಲಿ ಅವನಿಗೂ ನನಗೆ ಮದುವೆ ಮಾಡಿಸಿ ಅಂತಾಳೆ ವಂದನಾ. ಅರ್ಜುನ್ ಪ್ರೀತಿಸ್ತಾ ಇರೋ ಹುಡುಗಿ ಯಾರು ಗೊತ್ತಾ ಅಂತಾಳೆ ಸಾಕ್ಷಿ. ಅವಳು ಯಾರೇ ಆಗಿದ್ರೆ ಏನಂತೆ, ನಿನ್ನ ಮತ್ತು ಅರ್ಜುನ್ ಮದುವೆ ನಾನು ಮಾಡಿಸ್ತೀನಿ ವಂದನಾ ಅಂತ ಬೃಂದ ಬರ್ತಾಳೆ. ಅಂದರೆ ನಾನೆಲ್ಲ ಸರಿ ಮಾಡ್ತೀನಿ ಅಂದೆ ಅಂತಾಳೆ. ನೀವೆಲ್ಲ ನನ್ನ ಮದುವೆ ಮಾಡಿಸೋ ಅಷ್ಟರಲ್ಲಿ ಎಲ್ಲ ಮುಗ್ದೋಗಿರುತ್ತೆ ನೋಡಿ, ನಾನು ಈಗಲೇ ನನ್ನ ಅರ್ಜುನ್ನ ಮದುವೆ ಆಗಬೇಕು, ಅವಳು ಯಾರು ಗೊತ್ತಾ ನಿಮಗೆ ಅಂತಾಳೆ ವಂದನಾ. ಆಗ ಬೃಂದ ತಡೆದು, ನೀವೇನು ತಲೆ ಕೆಡಿಸ್ಕೋಬೇಡ, ಬಾ ನನ್ನ ಜೊತೆ ಅಂತ ಅವಳನ್ನು ಕರ್ಕೊಂಡು ಹೋಗ್ತಾಳೆ. ಏನಕ್ಕ ಹೀಗೆ ಕರ್ಕೊಂಡು ಹೋದ್ಲು, ಅವಳೇನಾದರೂ ವಂದನ ತಲೆ ಕೆಡಿಸಿದ್ರೆ ಅಂತಾಳೆ ಸಾಕ್ಷಿ. ಇಲ್ಲ ಸಾಕ್ಷಿ, ಯಾರಿಗೆಷ್ಟೇ ಸಿಟ್ಟು ಬಂದಿದ್ರೂ ರಾಗವಾಗಿ ಏನಾದರೂ ಮಾತಾಡಿ ಯಾಮರ್ಸಿ ಸೈಲೆಂಟ್ ಮಾಡೋ ಕೆಪಾಸಿಟಿ ಅವಳಿಗಿದೆ, ಮಾಡಲಿ ಬಿಡು ಅಂತ ನಿರ್ಮಲ ಹೋಗ್ತಾರೆ. ಈಚೆ ವಂದನ ಬೃಂದನ ಹತ್ರ, ಬಿಡಿ ನನ್ನ, ನಾನೇ ಅವಳ ಹೆಸರು ಹೇಳಬೇಕು, ಅವ್ರ ಮುದ್ದಿನ ಮಗ ಯಾರು ಹಿಂದೆ ಬಿದ್ದಿದ್ದಾನೆ ಅಂತ ಗೊತ್ತಾಗಲಿ ಅಂತಾಳೆ. ಅಪ್ಪಿ ತಪ್ಪಿನೂ ನೀನು ಅವಳ ಹೆಸರು ಹೇಳಬಾರ್ದು ಅಂತಾಳೆ ಬೃಂದ. ಯಾಕೆ, ಅವಳು ನಿಮ್ಮ ತಂಗಿ ಅಂತನಾ ಅಂತಾಳೆ ವಂದನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.